ನನ್ನ ಪ್ರೀತಿಯ Aasare ಟಿವಿಯ ವೀಕ್ಷಕರಿಗೆ ಮತ್ತೊಂದು ಸಾರಿ ಸಭೆಗೆ ಪ್ರವಾದನೆಯ ಸ್ವರಗಳೆಂಬ ಈ ನಾಲ್ಕನೆಯ ಸಂಚಿಕೆಗೆ ನಿಮ್ಮನ್ನು ನನ್ನ ಆತ್ಮೀಯ ಸ್ವಾಗತವನ್ನು ನಿಮಗೆ ಕೋರ್ತಾ ಇದ್ದೇನೆ. ಈ ದಿನಗಳಲ್ಲಿ ಸಭೆಯ ಕುರಿತಾದ ಸರಿಯಾದ ಒಂದು ರೆವಲೇಷನ್ ನಮಗೆ ಇದ್ದರೆ ನಾವು ಈ ಲೋಕವನ್ನು ಜಯಿಸಲಿಕ್ಕೆ ಸಾಧ್ಯ. ಸಭೆಯ ಕುರಿತು ರೆವಲೇಷನ್ ಇಲ್ಲದೆ ಹೋದರೆ ಖಂಡಿತವಾಗಿ ನಾವು ಸೋತು ಹೋಗುತ್ತೇವೆ. ಇಲ್ಲಿವರೆಗೂ ಸೋತು ಹೋಗಿರಲಿಕ್ಕೆ ಕಾರಣವೂ ಅದುವೇ. ನಾನು ತಕ್ಕ ಮಟ್ಟಿಗೆ ನನ್ನಿಂದ ಆದಷ್ಟು ನಿಮಗೆ ವಿಶೇಷವಾದ ರೆವಲೇಷನನ್ನು ಕೊಟ್ಟು ನಾನು ಹೋಗಲಿಕ್ಕೆ ಬಯಸ್ತೇನೆ. ತಪ್ಪದೆ ಈ ಕಾರ್ಯಕ್ರಮ ವೀಕ್ಷಿಸಿರಿ. ಈಗ ನಾನು ನಾಲ್ಕನೆಯ ಭಾಗವಾಗಿ ಸಭೆಯ ಚಿತ್ರಣ ಹೇಗಿದೆ ಎಂಬುದಾಗಿ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಸಭೆಯ ಚಿತ್ರಣ ಇದನ್ನು ನಾನು ಒಂದು ಎರಡು ಭಾಗವಾಗಿ ನಿಮ್ಮೊಟ್ಟಿಗೆ ನಾನು ಭಾಗ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ, ಎ ಬಿ ಎಂಬುದಾಗಿ. ಗಮನಿಸಿರಿ, ಸಭೆಯು ಯಾವ ಚಿತ್ರಣವಾಗಿದೆ? ಮನುಷ್ಯನ ರೂಪದ ಹಾಗೆ, ಅಂದರೆ ಯೇಸುಸ್ವಾಮಿಯ ದೇಹವಾಗಿದೆ. ಎಫೆಸ ಬರೆದ ಪತ್ರಿಕೆ ಒಂದನೇ ಇಪ್ಪತ್ತ್ಮೂರು ವಚನ ಹೇಳುತ್ತದೆ, ಸಭೆಯು ಆತನ ದೇಹವಾಗಿದೆ ಎಂಬುದಾಗಿ. ಯೇಸುಸ್ವಾಮಿ ಈ ಲೋಕದಲ್ಲಿ ಜನಿಸಿ ಜೀವಿಸಿದಾಗ ನಮ್ಮ ಹಾಗೆಯೇ ಅವರು ಮನುಷ್ಯರ ರೂಪದಲ್ಲಿ ಅವರು ಕಾಣಲ್ಪಟ್ಟರು. ಅವರು ಮನುಷ್ಯರಾಗಿದ್ದರೂ ಕೂಡ ನೂರಕ್ಕೆ ನೂರರಷ್ಟು ಮನುಷ್ಯರಾಗಿ ನೂರಕ್ಕೆ ನೂರರಷ್ಟು ದೇವರಾಗಿ ಇದ್ದರು ಎಂಬುದಾಗಿ ನಮಗೆ ಗೊತ್ತು. ಆದರೆ ಅವರು ಸತ್ತು ಪುನರುತ್ಥಾನ ಹೊಂದಿದ ಮೇಲೆ ಅವರು ಮಹಿಮೆಯ ಶರೀರವುಳ್ಳವರಾಗಿ ಮಾರ್ಪಟ್ಟರು. ಮಹಿಮೆಯ ಶರೀರವುಳ್ಳವರಾಗಿ ಅವರು ಮಾರ್ಪಟ್ಟರು. ಸಭೆಯು ಈಗ ಹೇಗಿದೆ ಅಂತ ಹೇಳಿದರೆ, ಪರಲೋಕದ ಮಹಿಮೆಯ ಶರೀರವಾಗಿ ನಿಮ್ಮ ಮಧ್ಯದಲ್ಲಿ ಇದೆ. ಪರಲೋಕದ ಶೆಕೆನ ಮಹಿಮೆಯಾಗಿ ನಿಮ್ಮ ಮಧ್ಯದಲ್ಲಿ ಸಭೆಯು ಇದೆ. ಹಳೆಯ ಒಡಂಬಡಿಕೆಯಲ್ಲಿ ದೇವರ ಮಕ್ಕಳೇ, ದೇವದರ್ಶನ ಗೂಡಾರದಲ್ಲಿ ದೇವರ ಮಹಿಮೆ ಎಲ್ಲಿತ್ತು? ಅದು ಮಹಾಪರಿಶುದ್ಧ ಸ್ಥಳದಲ್ಲಿ ಆ ಮಹಿಮೆ ಇತ್ತು. ಆದರೆ ದೇವರ ಮಕ್ಕಳೇ, ಅದು ಆರಂಭದಲ್ಲಿ ಅದು ಗೂಡಾರವಾಗಿತ್ತು. ಸಾಲಮೋನ ಕಾಲದಲ್ಲಿ ಅದು ಆಲಯವಾಗಿ ಕಟ್ಟಲ್ಪಟ್ಟಿತು. ಮತ್ತು ಯೇಸು ಸ್ವಾಮಿಯ ಕಾಲದಲ್ಲಿಯೂ ಕೂಡ ಅದು ಪುನರ್ಚೇತನಗೊಂಡು ಒಂದು ಆಲಯವಾಗಿ ಅದು ಕಾಣಲ್ಪಟ್ಟಿತು. ಆದರೆ ಅದು ಪ್ರಕಾರ, ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ ಎಂಬುದಾಗಿ ಮೂರು ವಿಭಾಗವಾಗಿ ಅದು ಕಾಣಲ್ಪಡ್ತಾ ಇತ್ತು. ಯಾವಾಗ ಯೇಸು ಸ್ವಾಮಿ ಯೇಸು ಸ್ವಾಮಿ ಇಡೀ ಲೋಕದ ಮಾನವರ ಪಾಪ ಪರಿಹಾರಕ್ಕಾಗಿ ತನ್ನನ್ನು ಒಪ್ಪಿಸಿ ಕಲ್ವಾರಿಯ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟರು, ಆ ಸಮಯದಲ್ಲಿ ಮತ್ತಾಯನ ಸುವಾರ್ತೆ ಇಪ್ಪತ್ತೇಳನೆಯ ಅಧ್ಯಾಯ ಐವತ್ತೊಂದು ವಚನ ಹೇಳ್ತದೆ, ದೇವಾಲಯದ ತೆರೆ ಅದು ಎರಡು ಭಾಗವಾಯಿತು ಎಂಬುದಾಗಿ ಅಲ್ಲಿ ನೋಡುತ್ತೇವೆ ನಾವಲ್ಲಿ. ಹಾಗಾದರೆ ಅಲ್ಲಿಯವರೆಗೂ ಅಲ್ಲಿಯವರೆಗೂ ದೇವರ ಮಹಿಮೆ ಮಹಾಪರಿಶುದ್ಧ ಸ್ಥಳದಿದ್ದ ಆ ಶೆಕೆನ ಮಹಿಮೆ ಇವತ್ತು ಪರಿಶುದ್ಧ ಸ್ಥಳವನ್ನು ಆ ಪ್ರವೇಶಿಸಿ, ಪ್ರಕಾರವನ್ನು ಪ್ರವೇಶಿಸಿ ಇವತ್ತು ಲೋಕದ ಆದ್ಯಂತ ಆ ಮಹಿಮೆ ಇವತ್ತು ತುಂಬಿಕೊಂಡಿದೆ. ಅದನ್ನು ಯೆಶಾಯನ ಪ್ರವಾದನೆಗಂತ ಆರನೆಯ ಅಧ್ಯಾಯ ಮೂರನೇ ವಚನ ನೋಡ್ತೇವೆ. ಅಲ್ಲಿ ಪ್ರವಾದನೆಯಾಗಿ ಆ ಯೆಶಾಯನು ಬರೆಯುತ್ತಾ ಇದ್ದಾನೆ, ಭೂಲೋಕವೆಲ್ಲ ದೇವರ ಮಹಿಮೆ ತುಂಬಿದೆ ಎಂಬುದಾಗಿ. ಅಲ್ಲಿವರೆಗೂ ದೇವರ ಮಹಿಮೆ ಹಳೆ ಒಡಂಬಡಿಕೆ ಎಲ್ಲಿತ್ತಪ್ಪ? ಮೋಶೆಯ ಗುಡಾರದ ಒಳಗೆ ಮಹಾಪರಿಶುದ್ಧ ಸ್ಥಳದಲ್ಲಿ ಮಾತ್ರ ಇತ್ತು. ಆ ಯೇಸು ಸ್ವಾಮಿ ಯಾವಾಗ ನಮ್ಮೆಲ್ಲರಿಗಾಗಿ ಪ್ರಾಣ ತ್ಯಾಗ ಮಾಡಿದರು, ಆಗ ಆ ಮಹಿಮೆ ಹೊರಪಟ್ಟಿತು. ಹಾಗಾದರೆ ಇವತ್ತು ದೇವರ ಮಕ್ಕಳೇ, ನಾವು ನೀವು ಇರುವ ಸಭೆಯು ಏನಾಗಿದೆ? ಅದು ದೇ ಪರಲೋಕದ ಶೆಕೆನ ಮಹಿಮೆಯ ದೇಹವಾಗಿ ಇದೆ.
ಇವತ್ತು ನಾವು ಆ ದೇಹದ ಅಂಗಗಳಾಗಿ ನಾವು ಜೋಡಿಸಲ್ಪಟ್ಟಿದ್ದೇವೆ, ಆ ಅಂಗಗಳಾಗಿ ಜೋಡಿಸಲ್ಪಟ್ಟಿದ್ದೇವೆ. ದೇವರ ಮಕ್ಕಳೇ, ಚೆನ್ನಾಗಿ ಗಮನಿಸಿರಿ. ಎಫೆಸ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ಅಧ್ಯಾಯ ಅದರ ಹದಿನಾರನೇ ವಚನ ಹೀಗೆ ಹೇಳ್ತದೆ, ಆತನೇ ಶಿರಸ್ಸು. ಯಾರು? ಯೇಸು ಸ್ವಾಮಿ. ದೇಹವೆಲ್ಲ ಆತನ ದೊರೆತನದಲ್ಲಿ ಇದ್ದು ತನ್ನಲ್ಲಿರುವ ಎಲ್ಲ ನರಗಳಿಂದ ಬಿಗಿಯಾಗಿ ಜೋಡಿಸಲ್ಪಟ್ಟು ಪ್ರತಿ ಅಂಗದಿಂದ ಅದರದರ ಶಕ್ತಿಯ ಪ್ರಕಾರ ಸಹಾಯ ಹೊಂದಿ ಪ್ರೀತಿಯಿಂದ ಐಕ್ಯವಾಗಿದ್ದು ಕ್ಷೇಮಾಭಿವೃದ್ಧಿಯನ್ನು ಹೊಂದುತ್ತಾ ಇದೆ ಎಂಬುದಾಗಿ. ಆದರೆ ಅಂಗಗಳು ಅಂತ ಹೇಳುವಾಗ ಸೇವಕರುಗಳು, ವಿಶ್ವಾಸಿಗಳು ಕೂಡ ಸಭೆಯ ಒಳಗೆ ಇರುವಂಥವರು. ಯಾಕಂದರೆ ಸಭೆಯ ಆತನ ದೇಹ. ಇವತ್ತು ನಾವೇ ಅಂಗಗಳು ಎಂಬುದಾಗಿ ಕೊಚ್ಚಿಕೊಳ್ಳುವುದಕ್ಕೇನಿಲ್ಲ. ನೀವು ಮುಂದೆ ಬಂದಿದ್ದೀರಿ, ಇನ್ನು ಹಿಂದೆ ಬರಲಿಕ್ಕಿರೋರು ಕೋಟ್ಯಾನುಕೋಟಿ ಮಕ್ಕಳಿದ್ದಾರೆ, ದೇವರು ಕರ್ಕೊಂಡು ಬರ್ತಾರೆ. ಹಾಗಾದರೆ ಇವತ್ತು ನಾವು ಅಂಗಗಳಾಗಿದ್ದೇವಾ? ಅಂಗಗಳಾಗಿದ್ದೇವಾ? ಹಾಗಾದರೆ ನಮಗೆ ಯೇಸು ಸ್ವಾಮಿಯಲ್ಲಿರುವಂಥ ಆ ಮಹಿಮೆ ನಮ್ಮನ್ನು ಆವರಿಸಿ ಕೊಂಡ್ ಕೊಳ್ಳುತ್ತಾ ಇದೆ, ನಮ್ಮನ್ನು ಆವರಿಸಿಕೊಳ್ಳುತ್ತಾ ಇದೆ, ನಮ್ಮನ್ನು ಆವರಿಸಿಕೊಳ್ಳುತ್ತಾ ಇದೆ. ಪ್ರಿಯ ದೇವರ ಮಕ್ಕಳೇ, ಅದುವೇ ನಿಮಗೆ ವಿಶೇಷವಾದ ಇವತ್ತು ರೆವಲ್ಯೂಷನ್. ನಾವು ಪಾಪಿಗಳು, ಪರದೇಶಿಗಳು, ಯಾವುದಕ್ಕೆ ಬರದವರು, ಮಣ್ಣು ಹುಳ ಉಪ್ಪುಡಿ ಎಂಬುದಾಗೆಲ್ಲ ನಾವು ಹೇಳ್ಕೊಂಡು ಜೀವಿಸ್ತಾ ಇದ್ದೆವು. ಈಗಲೂ ಕೂಡ ಹೇಳ್ತಾ ಇದ್ದೇವೆ. ಸಭೆಯೊಳಗೆ ಬಂದರೂ ಕೂಡ, ರಕ್ಷಣೆ ಹೊಂದಿದರೂ ಕೂಡ, ದೇವರ ಮಕ್ಕಳಾಗಿದ್ದರೂ ಕೂಡ, ನಾನು ಪಾಪಿ, ನಾನು ಧೂಳು, ನಾನು ತಿಪ್ಪೆ, ನಾನು ಏನಕ್ಕೂ ಬರದವನು ಎಂಬುದಾಗೆಲ್ಲ ನಾವು ಹೇಳಿಕೊಳ್ಳುತ್ತಾ ಇದ್ದೇವೆ. ಹಾಗಾದರೆ ಇವತ್ತು ಆ ಮಹಿಮೆಯ ದೇಹದ ಒಳಗೆ ಯೇಸು ಈ ಲೋಕದಲ್ಲಿ ಜನಿಸಿದಾಗ ನಮ್ಮ ಹಾಗೆಯೇ ಮನುಷ್ಯನಾಗಿ ಜನಿಸಿದರು. ಆದರೆ ಪುನರುತ್ಥಾನ ಹೊಂದಿದ ಮೇಲೆ ಮಹಿಮೆಯ ಶರೀರವಾಗಿ ಅವರು ಮಾರ್ಪಟ್ಟರು. ಸಭೆ ಈಗ ಹೇಗಿದೆ ಅಂತ ಹೇಳಿದರೆ, ಪರಲೋಕದ ಮಹಿಮಾ ಶರೀರವಾಗಿ ನಿಮ್ಮ ಮಧ್ಯದಲ್ಲಿ ಇದೆ. ಹಳೆಯ ಒಡಂಬಡಿಕೆಯಲ್ಲಿ ದೇವರ ಮಹಿಮೆ ಎಲ್ಲಿತ್ತು? ಮನುಷ್ಯರ ಮಧ್ಯದಲ್ಲಿ, ಆ ದೇವದರ್ಶನ ಗುಡಾರದ ಒಳಗೆ. ದೇವದರ್ಶನ ಗುಡಾರ ಅಂತ ಹೇಳುವಾಗ ಅಲ್ಲಿ ಪ್ರಕಾರ ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ, ಆ ಮಹಾಪರಿಶುದ್ಧ ಸ್ಥಳ ಇತ್ತು.
ಅದ ನಂತರವಾಗಿ ಅದು ಗೂಡಾರವಾಗಿದ್ದಿದ್ದು ಸಾಲಮೋನ ಕಾಲದಲ್ಲಿ ಆಲಯವಾಗಿ ಕಟ್ಟಲ್ಪಟ್ಟಿತ್ತು. ಅದರ ನಂತರವಾಗಿ ಯೇಸುಸ್ವಾಮಿಯ ಕಾಲದಲ್ಲಿ ಅದೆಲ್ಲ ನಾಶವಾಗಿದ್ದು ಪುನಶ್ಚೇತನಗೊಳಿಸಿ ಮತ್ತೆ ಹೆರೋದನ್ನು ಕಟ್ಟಿದ್ದನ್ನು ಗಮನಿಸ್ತೇವೆ. ಹಾಗಾದರೆ ಯೇಸುಸ್ವಾಮಿ ಯಾವಾಗ ಇಡೀ ಲೋಕದ ಸಮಸ್ತ ಮಾನವರ ಪಾಪ ಪರಿಹಾರಕ್ಕಾಗಿ ತನ್ನ ಪ್ರಾಣವನ್ನು ಸಮರ್ಪಿಸಿದರೋ ಆ ಸಮಯದಲ್ಲಿ ದೇವರ ವಾಕ್ಯ ಹೇಳ್ತದೆ, ಮತ್ತಾಯನ ಸುವಾರ್ತೆ ಐವತ್ತೇಳನೆಯ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ದೇವಾಲಯದ ಮಧ್ಯ ತೆರೆ ಎರಡು ಭಾಗವಾಗಿ ವಿಂಗಡವಾಯಿತು ಎಂಬುದಾಗಿ. ಹಾಗಾದರೆ ಅಲ್ಲಿಯವರೆಗೂ ದೇವರ ಮಹಿಮೆ ರಹಸ್ಯವಾಗಿ ಇದ್ದು ಅದು ಮಹಾ ಪರಿಶುದ್ಧ ಸ್ಥಳಕ್ಕೂ ಪ್ರಕಾರಕ್ಕೂ ಇಡೀ ಲೋಕಕ್ಕೂ ಆ ಮಹಿಮೆ ಪ್ರಕಟಗೊಳ್ಳುವುದನ್ನು ನಾವು ಗಮನಿಸ್ತೇವೆ. ಅದೇನೇ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಯೆಶಾಯನಿಗೆ ದರ್ಶನವಾಗಿ ಕಂಡು ಹೇಳ್ತಾ ಇದ್ದಾನೆ. ಯೆಶಾಯ ಆರು ಮೂರರಲ್ಲಿ, ಭೂಲೋಕವೆಲ್ಲ ದೇವರ ಮಹಿಮೆಯಿಂದ ತುಂಬಿದೆ ಎಂಬುದಾಗಿ. ಭೂಲೋಕವೆಲ್ಲ ದೇವರ ಮಹಿಮೆಯಿಂದ ತುಂಬಿದೆ ಎಂಬುದಾಗಿ. ಹಾಗಾದರೆ ಇವತ್ತು ಆ ಮಹಿಮೆ ಯೇಸು ಸ್ವಾಮಿಯ ಆ ಸಭೆ ಎಲ್ಲೆಲ್ಲೆಲ್ಲ ಸ್ಥಾಪಿಸಲ್ಪಟ್ಟು ಆ ಸುವಾರ್ತೆ ಸಾರಲ್ಪಟ್ಟು ಆ ಹೋಗ್ತಾ ಇದೆಯೋ ಅಲ್ಲೆಲ್ಲ ದೇವರ ಮಹಿಮೆ ಚಲಿಸುತ್ತಾ ಯಾರೆಲ್ಲ ಸಭೆಯೊಳಗೆ ಬಂದು ಆ ದೇಹದ ಒಳಗೆ ಸೇರಿಕೊಳ್ಳುತ್ತಾರೋ ಅವರೆಲ್ಲರೂ ಕೂಡ ಕರ್ತನಾದ ಯೇಸು ಸ್ವಾಮಿಯ ಆ ಮಹಿಮೆಯನ್ನು ಹೀರಿಕೊಳ್ಳುತ್ತಾ ಅದರಲ್ಲಿ ಬಲ ಹೊಂದಿದವರಾಗಿ ಕಾಣುತ್ತಾ ಇದ್ದಾರೆ, ಬಲ ಹೊಂದಿದವರಾಗಿ ಕಾಣುತ್ತಾ ಇದ್ದಾರೆ. ನನ್ನ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ವಿಶ್ವಾಸಿಗಳು, ಸೇವಕರು ಹೇಳಿಕೊಳ್ಳಬಹುದು, ನಾನು ಏನಕ್ಕೂ ಬರದವನು, ಅಂಥವನು ಇಂಥವನು, ನಾನು ಯಾವುದಕ್ಕೂ ಪ್ರಯೋಜನವಾಗದವನು, ನಾನು ಧೂಳಾಗಿದ್ದೇನೆ, ತಿಪ್ಪೆಯಾಗಿದ್ದೇನೆ, ನಾನು ಬಲಹೀನನು, ನಾನು ಸೋತು ಹೋದವನು, ನಾನು ನಿರಾಶ್ರಿತನಾಗಿದ್ದೇನೆ, ಎಲ್ಲರೂ ಕೈ ಬಿಟ್ಟು ಬಿಟ್ಟಿದ್ದಾರೆ ಎಂಬುದಾಗೆಲ್ಲ ನಮ್ಮನ್ನು ನಾವೇ ತಿರಸ್ಕಾರ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಕಾಣಬಹುದು. ದೇವರ ಸೇವಕನೇ, ದೇವರ ಮಗನೇ, ಮಗಳೇ, ನೀನು ಯಾವ ದೇಹದೊಳಕ್ಕೆ ಅಂಗವಾಗಿದ್ದೀಯೋ ಆ ದೇಹ ಪರಲೋಕದ ಶೆಕೆನ ಮಹಿಮೆಯಿಂದ ತುಂಬಿದ ದೇಹ, ನಿನ್ನ ಆಲಯ church. ನೀನು ಅದಕ್ಕೆ ಒಂದು ಅಂಗವಾಗಿ ಬೆಸೆಯಲ್ಪಟ್ಟಾಗ ಅದರ ಒಳಗಿಂದ ಅಲ್ಲಿ ವಾಕ್ಯ ಹೇಳ್ತದೆ, ಅಲ್ಲಿ ಆ ನರಗಳು ಬಿಗಿಯಾಗಿ ಜೋಡಿಸಲ್ಪಟ್ಟು ಪ್ರತಿ ಅಂಗದಿಂದ ಅದರದರ ಶಕ್ತಿಯ ಪ್ರಕಾರ ಸಹಾಯ ಹೊಂದಿ ಪ್ರೀತಿಯಿಂದ ಐಕ್ಯವಾಗಿದ್ದು ಕ್ಷೇಮಾಭಿವೃದ್ಧಿಯನ್ನು ಅದು ಹೊಂದುತ್ತಾ ಇದೆ ಎಂಬುದಾಗಿ, ಕ್ಷೇಮಾಭಿವೃದ್ಧಿಯನ್ನು ಅದು ಹೊಂದುತ್ತಾ ಇದೆ ಎಂಬುದಾಗಿ ಎಲ್ಲ ನೋಡುತ್ತಾ ಇದ್ದೇವೆ ನಾವು. ಹಾಗಾದರೆ ನೀನೇನಾಗ್ತಾ ಇದೀಯ? ನೀನು ದಿನ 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 ಏನಾಗ್ತಾ ಇದೀಯಾ? ನೀನು ಅಭಿವೃದ್ಧಿ ಆಗ್ತಾ ಇದೀಯಾ ಎಲ್ಲ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ.
ಜ್ಞಾನದಲ್ಲಿ, ವಿವೇಕದಲ್ಲಿ, ನಿನ್ನ ಸ್ಥಾನಮಾನಗಳಲ್ಲಿ, ಎಸ್, ನಿನ್ನ ಬೆಳವಣಿಗೆಯಲ್ಲಿ, ಆತ್ಮಿಕದಲ್ಲಿ, ಆರ್ಥಿಕದಲ್ಲಿ, ಎಲ್ಲದರಲ್ಲಿ ಇದನ್ನು ಅಭಿವೃದ್ಧಿ ಆಗ್ತಾ ಇದೆಯಾ? ಜ್ಞಾನೋಕ್ತಿ ನಾಲ್ಕು ಹದಿನೆಂಟು ವಚನ ಹೇಳ್ತದೆ, ದೇವರ ಮಕ್ಕಳೇ, ನೀತಿವಂತರ ಮಾರ್ಗವು ಮಧ್ಯಾಹ್ನದ ಬೆಳಕಿನ ಹಾಗೆ ಅದು ಬೆಳಗುತ್ತಾ ಇದೆ. ಹೆಂಗೆ ಹೆಂಗೆ ಅದು? ಯೇಸು ಸ್ವಾಮಿಯ ಆ ಮಹಿಮೆಯ ದೇಹದಲ್ಲಿ ನೀನು ಸೇರಿರುವ ನಿಮಿತ್ತವಾಗಿ ಅದು ಬೆಳಗುತ್ತಾ ಇದೆ. ನೀನು ಬೆಳಗುತ್ತಾ ಇದೀಯಾ? ನೀನು ಬೆಳಗುತ್ತಾ ಇದೀಯಾ ದೇವರ ಮಗಳೇ? ನೀನು ಅಭಿವೃದ್ಧಿ ಆಗ್ತಾ ಇದೀಯಾ? ಎಸ್, ಅದೇ ಹಾಗೆಯೇ ಅದೇ ರೀತಿಯಲ್ಲಿ ಒಂದು ಕೊರಿಂಥ ಬರೆದ ಆ ಪತ್ರಿಕೆಯ ಹನ್ನೆರಡನೇ ಅಧ್ಯಾಯದಲ್ಲಿ, ಒಂದು ಕೊರಿಂಥ ಬರೆದ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ಗಮನಿಸುವುದಾದರೆ ಗಮನಿಸುವುದಾದರೆ ಅಲ್ಲಿ ಹನ್ನೆರಡರಿಂದ ಅದರ ಮೂವತ್ತೊಂದು ವಚನವನ್ನು ನಾವು ಗಮನಿಸುವುದಾದರೆ ಅಲ್ಲಿ ಹೇಳ್ತದೆ, ದೇಹವು ಹೇಗೆ ದೇಹವು ಒಂದಾಗಿದ್ದರೂ ಅದಕ್ಕಿರುವ ಅಂಗಗಳು ಅನೇಕವಾಗಿವೆಯೋ, ಹೇಗೆ ದೇಹದ ಅಂಗಗಳೆಲ್ಲವೂ ಅನೇಕವಾಗಿದ್ದು ಒಂದೇ ದೇಹವಾಗಿದೆಯೋ ಹಾಗೆಯೇ ಕ್ರಿಸ್ತನು ಹಾಗೆಯೇ ಕ್ರಿಸ್ತನು ಎಂಬುದಾಗಿ ಅಲ್ಲಿ ನಾವು ಬಹಳ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ಆ ಹನ್ನೆರಡರಿಂದ ಅದರ ಮೂವತ್ತೊಂದು ವಚನಗಳವರೆಗೆ ಓದಿಕೊಳ್ಳುವುದಾದರೆ ಪ್ರತಿಯೊಂದು ಅಂಗಗಳು ಆ ದೇಹಕ್ಕೆ ಬಹು ಮುಖ್ಯವಾದವುಗಳು. ಯಾವುಗಳು ಕೂಡ ಈ ಅಂಗಕ್ಕೆ ಬೇಡ, ಇದು ಬೇಡ, ಇದು ಬೇಕಾಗಿಲ್ಲ, ಇದು ಬಿಸಾಡೋಣ ಎಂಬುದಾಗಿ ಹೇಳಲಿಕ್ಕಿಲ್ಲ. ಇವತ್ತು ನಮ್ಮ ದೇಹದಲ್ಲಿ ನಾವು ಒಂದು ಒಂದು ತಲೆಯ ಕೂದಲನ್ನು ಕೂಡ ಕಳಕೊಳ್ಳೋಕೆ ನಾವು ಇಷ್ಟಪಡುವುದಿಲ್ಲ. ಹಾಗೆಯೇ ದೇವರು ಯೇಸುಸ್ವಾಮಿಯ ಅಂಗದೊಳಗೆ ನಮ್ಮನ್ನು ಬೆಸೆಯ ಮಾಡಿರುವಾಗ ನಮ್ಮನ್ನು ಯಾವ ಕಾರಣಕ್ಕೂ ಯಾವ ಕ್ಷೇತ್ರದಲ್ಲಿಯೂ ಕಳಕೊಳ್ಳಲಿಕ್ಕೆ ನಮ್ಮನ್ನು ಬಯಸುವುದಿಲ್ಲ. ಅದರಿಂದ ನಾವು ಹೆಚ್ಚಿನ ಮಹಿಮೆಯನ್ನು ಹೊಂದಿ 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 ಮುಂದೆ ಸಾಗುವವರು. ನಿನಗೆ ಯಾರಿಲ್ಲ, ಯಾವುದಿಲ್ಲ ಎಂಬುದಾಗಿ ನಿನ್ನ ಮಾನಸಿಕವಾಗಿ ಚಿಂತೆ ಮಾಡಬೇಡ. ನಿನ್ನ ಆತ್ಮಿಕ ಕಣ್ಣನ್ನು ತೆರೆದು ದೇವರನ್ನು ಎಲ್ಲಿಟ್ಟಿದ್ದಾನೆ, ಯಾವುದರೊಂದಿಗೆ ನಿನ್ನನ್ನು ಬೆಸೆದಿದ್ದಾನೆ ಎಂಬುದಾಗಿ ಅರ್ಥ ಮಾಡಿಕೋ, ಅರ್ಥ ಮಾಡಿಕೋ. ಆ ಮಹಿಮೆಯಿಂದ ನೀನೇನಾಗ್ತಾ ಇದೆಯಾ? ಕ್ಷೇಮಾಭಿವೃದ್ಧಿ ಹೊಂದುತ್ತಾ ಇದೀಯಾ. ಅದನ್ನೇ ಕೊಲೊಸ್ಸೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹತ್ತೊಂಬತ್ತನೇ ವಚನದಲ್ಲಿ ಕೂಡ ಅಲ್ಲಿ ಪೌಲ ಬಹಳ ಸ್ಪಷ್ಟವಾಗಿ ಬರೀತಾ ಇದ್ದಾನೆ. ಹೌದು, ಆದರೆ ಅಲ್ಲಿ ನೋಡಿ, ಆ ಶಿರಸ್ಸಿನಿಂದಲೇ ದೇಹವೆಲ್ಲ ಕೀಲು ನರಗಳು ಮೂಲಕ ಬೇಕಾದ ಸಹಾಯವನ್ನು ಹೊಂದಿ ಒಂದೊಂದಾಗಿ ಕೂಡಿಸಲ್ಪಟ್ಟು ದೇವರು ಕೊಡುವ ವೃದ್ಧಿಯಿಂದ ಅಭಿವೃದ್ಧಿ ಆಗುತ್ತಾ ಬರುತ್ತಾ ಇದೆ. ನಿಂಗೆ ಅರ್ಥ ಆಗ್ತದೆಯಾ ದೇವರ ಮಗಳೇ? ಈ ವಾಕ್ಯವನ್ನ ಮನೆಯಲ್ಲಿ ಒಂದಕ್ಕೆ ಹತ್ತು ಸಾರಿ ಓದು, ನೂರು ಸಾರಿ ಓದು. ನಿನಗೆ ಅದು ಇನ್ನು ಹೆಚ್ಚಿನ ಬಲಶಕ್ತಿ ಸಾಮರ್ಥ್ಯವನ್ನು ಕೊಡುತ್ತದೆ. ಆ ಮಹಿಮಾ ಶರೀರದಲ್ಲಿ ನೀನು ಬಾ ನೀನು ಸೇರಿದೀಯ. ನೀನೂ ಆ ಮಹಿಮೆಗೆ ಸೇರುವುದೇ ದೇವರ ಚಿತ್ತ, ದೇವರ ಉದ್ದೇಶ, ದೇವರ ಕಾರ್ಯ, ದೇವರ ಕಾರ್ಯ. ರೋಮ ಎಂಟನೇ ಅಧ್ಯಾಯ ಇಪ್ಪತ್ತ ಒಂಬತ್ತರಿಂದ ಮೂವತ್ತು ವಚನ ಓದಿಕೊಳ್ಳುವುದಾದರೆ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ದೇವರಿಗೆ ಅನೇಕ ವಿಧ ಮಕ್ಕಳಿದ್ದರೂ ಯೇಸುವನ್ನೇ ಹಿರಿಯ ಮಗನೆಂದು ಆರಿಸಿಕೊಂಡರು. ಯಾರನ್ನು ಆರಿಸಿಕೊಂಡರು ಅವರ ನೀತಿವಂತರಾಗಿ ಮಾಡಿದರು. ಯಾರು ನೀತಿವಂತರಾಗಿ ಮಾಡಿದರು ಅವರನ್ನು ಆ ಮಹಾಪದವಿಗೆ ಸೇರಿಸುವರು. ಹಾಗಾದರೆ ನಿನ್ನನ್ನು ದೇವರು ಏನಕ್ಕಾಗಿ ಆರಿಸಿಕೊಂಡಿದ್ದಾರೆ? ಆ ಮಹಾ ಮಹಿಮೆಯ ಪದವಿಗೆ ಸೇರಿಸಲಿಕ್ಕಾಗಿ. ಅಲ್ಲೆಲೂಯಾ. ಈಗ ಗಲಾತ್ಯ ಪರ ಪತ್ರಿಕೆಯಲ್ಲಿ ಪೌಲನು ನಾಲ್ಕನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ, ನನ್ನ ಪ್ರಿಯವಾದ ಮಕ್ಕಳೇ, ಸಭೆಗೆ ಬರೀತಾ ಇದ್ದಾನೆ, ಗಲಾತ್ಯ ಸಭೆಯವರಿಗೆ ಬರೀತಾ ಇದ್ದಾನೆ. ನೀವು ಸಭೆಯವರು ತಾನೇ, ನೀ ಸಭಾ ಸೇವಕನು ತಾನೇ, ಚೆನ್ನಾಗಿ ಕಿವಿಗೊಟ್ಟು ಕೇಳು. ಕ್ರಿಸ್ತನ ಸ್ವಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ನಿಮಗೋಸ್ಕರ ತಿರುಗಿ ನಾನು ಪ್ರಸವ ವೇದನೆ ಪಡುತ್ತೇನೆ. ಅಲ್ಲಿ ಅನೇಕ ವಿಚಾರಗಳು ಅಲ್ಲಿವೆ, ನಾನು ಅದನ್ನೆಲ್ಲ ಮಾತಾಡಲಿಕ್ಕೆ ನಾನು ಬಯಸ್ತಾ ಇಲ್ಲ. ಹಾಗಾದರೆ ಕ್ರಿಸ್ತನ ಸ್ವಾರೂಪ್ಯ ನಮ್ಮಲ್ಲಿ ಬರಬೇಕು ಎಂಬುದಾಗಿ ತಾನೇ ದೇವರ ಉದ್ದೇಶ. ಅದಕ್ಕೆ ತಾನೇ ನೀನು ಅಂಗಗಳಲ್ಲಿ ಸೇರಲ್ಪಟ್ಟಿದ್ದೀಯಾ. ಇವತ್ತು ನೋಡ್ರಿ, ಈ ಕೈ, ಈ ನನ್ನ ಕೈ ಇದೆ ಅಂತ ತಿಳ್ಕೊಳ್ಳೋಣ. ಈ ಕೈಯನ್ನು ಕಡಿದು ಒಂದು ಕಡೆ ಇಟ್ಟರೆ ಇದು ಯಾರ ಕೈ ಅದು ಎನಿಸಿಕೊಳ್ಳಲ್ಪಡ್ತದೆ? ಇದು ಅಮೂಲ್ ರಾಜನ ಕೈ ಎಂಬುದಾಗಿಯೇ ಅನಿಸಿಕೊಳ್ಳಲ್ಪಡುತ್ತದೆ ಹೊರತು ಅದು ಯಾವುದೋ ಬೇರೆ ಕೈ ಎನಿಸಿಕೊಳ್ಳಲ್ಪಡುವುದಿಲ್ಲ. ಇವತ್ತು ನೀನು ದೇವರ ಅಂಗದಲ್ಲಿ ಸೇರಿಸಲ್ಪಟ್ಟಿರುವಾಗ ಸೇರಿಸಲ್ಪಟ್ಟಿರುವಾಗ ಅರ್ಥ ಆಗ್ತದೆಯಾ? ನೀನು ದೇವರ ಅಂಗವೇ, ದೇವರ ಕೈಯೇ. ಹಾಗಾದರೆ ಆ ದೇವರಿಂದ ನಿನಗೆ ಮಹಿಮೆ ಬರ್ತಾ ಇದೆಯಾ? ಬರ್ತಾ ಇದೆಯಾ? ಬರ್ತಾ ಇದೆ, ಬರ್ತಾ ಇದೆ. ಅದರಲ್ಲಿ ಯಾವ ಡೌಟ್ ಇಲ್ಲ, ಯಾವ ಡೌಟ್ ಇಲ್ಲ. ಎಫೆಸ ಬರೆದ ಪತ್ರಿಕೆಯ ಅದರ ಐದನೇ ಅಧ್ಯಾಯದ ಮೂವತ್ತನೇ ವಚನದಲ್ಲಿ ಹೇಳ್ತದೆ, ದೇವರ ಮಕ್ಕಳೇ, ಯಾವ ದೇಹಕ್ಕೆ ನಾವು ಅಂಗಗಳಾಗಿದ್ದೇವೋ, ಯಾವ ದೇಹಕ್ಕೆ ಅಂಗಗಳಾಗಿದ್ದೇವೆ?
ಯೇಸು ಕ್ರಿಸ್ತನ ಮಹಿಮೆಯ ಸಭೆಯೆಂಬ ದೇಹಕ್ಕೆ ನಾವು ಅಂಗಗಳಾಗಿದ್ದೇವೆ, ಆಗಿದ್ದೇವೆ, ಆಗಿದ್ದೇವೆ. ನೀನು ಯಾವತ್ತು church ಒಳಗೆ ಬಂದೆಯೋ ಅವತ್ತು ನೀನು ಆ ದೇಹದ ಅಂಗಗಳಾಗಿ ಮಾರ್ಪಟ್ಟು ಬಿಟ್ಟಿದ್ದೀಯ. ನೀನು ಸೇವಕನಾಗಿರ್ಬೋದು, ವಿಶ್ವಾಸಿಯಾಗಿರ್ಬೋದು, ನಾವೆಲ್ಲರೂ ಅದರ ಅಂಗಗಳೇ, ಅದಕ್ಕೆ ಅಂಗಗಳೇ. ಆದರೆ ಯಾವ ಯಾವ ಅಂಗಕ್ಕೆ ಯಾವ ಯಾವ ಬಲ, ಶಕ್ತಿ, ಸಾಮರ್ಥ್ಯ ಕೊಡಬೇಕೋ ಅದನ್ನು ಕೊಡುವುದು ಯೇಸು ಕ್ರಿಸ್ತನೇ, ಪರಿಶುದ್ಧಾತ್ಮರೇ. ಅರ್ಥ ಮಾಡ್ಕೊಳ್ರಿ, ಬೇರೆ ಎಲ್ಲಿಂದ ನಮಗೆ ಬಲ ಬರೋ ಶಕ್ತಿ ಬರೋದಿಲ್ಲ, ಆ ದೇಹದಿಂದಲೇ ಅದೆಲ್ಲವೂ. ಈಗ ಶಿರಸ್ಸಿನಿಂದ ನೀನು ಮನ್ಕೊಂಡಿರು, ನೀನು ಕುತ್ಕೊಂಡಿರು, ಎದ್ದಿರು, ನಡೆದಾಡು, ಎಲ್ಲಿ ಬೇಕಾದ್ರೆ ತಿರುಗಾಡು. ಆದರೆ ಆಯಾ ದೇಹಗಳಿಗೆ ಯಾವ ಯಾವ ಶಕ್ತಿ ಬಲ ಸಾಮರ್ಥ್ಯ ಬೇಕೋ ಈ ದೇಹ ಅದು ಅದಕ್ಕೆ ತಲುಪಿಸುತ್ತಲೇ ಇರ್ತದೆ. ಅದಕ್ಕೆ ವಿಶ್ರಾಂತಿಯೇ ಇಲ್ಲ ಕಣ್ರಿ. ಇಪ್ಪತ್ನಾಲ್ಕು ಗಂಟೆಯು ಚಲಿಸುತ್ತಲೇ ಇರ್ತದೆ. ಹಾಗೆಯೇ ನಿನಗೆ ಬರಬೇಕಾದ ಮಹಿಮೆ ಸಾಧಾರಣವಾದದಲ್ಲ, ಸಾಧಾರಣವಾದದಲ್ಲ. ನೀನು ತಿಳ್ಕೊಂಡಿರ್ಬೋದು ನನಗೆಲ್ಲ ಬರೋದ್ರೆ ಸಾಧಾರಣವಾದದ್ದು ಎಂಬುದಾಗಿ, ಸಾಧಾರಣವಾದದ್ದು ಎಂಬುದಾಗಿ. ಮೂವತ್ತ್ನಾಲ್ಕನೇ ಕೀರ್ತನೆ, ಮೂವತ್ತ್ನಾಲ್ಕನೇ ಕೀರ್ತನೆ ಒಂಬತ್ತು ಹತ್ತು ವಚನ ಹೇಳ್ತದೆ, ಪ್ರಾಯದ ಸಿಂಹಗಳು ಹೊಟ್ಟೆಗಿಲ್ಲದೆ ಹಸಿದಿರಬಹುದು, ಆದರೆ ಕರ್ತನನ್ನು ಬೇಡುವವರಿಗೂ ಯಾವ ಮೇಲಿಗೂ ಕೊರತೆ ಇಲ್ಲ. ಹಾಗಾದರೆ ಯಾವ ಮೇಲು ಮೇಲಾದದನ್ನೇ ದೇವರು ನಮಗೆ ಇಟ್ಟಿದ್ದಾರೆ ಹೊರತು ಕೀಳಾದದಲ್ಲ, ಬೆಸ್ಟ್ ಆದದ್ದು. ಈ ಲೋಕದಲ್ಲಿ ಬೆಸ್ಟ್ ಆದದನ್ನು ದೇವರು ನಿನಗಾಗಿ ಇಟ್ಟಿದ್ದಾರೆ, ನಿನಗಾಗಿ ಇಟ್ಟಿದ್ದಾರೆ ಮಗಳೇ ಮಗನೇ. ಯಾವುದಕ್ಕೂ ಚಿಂತಿಸುವ, ಭಯಪಡುವ, ಯೋಚಿಸುವ, ಕಳವಳ ಪಡುವ ಅವಶ್ಯಕತೆ ಇಲ್ಲ. ನಿನಗೆ ಈ ಸಭೆಯೊಳಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ, ಈ ಎಲ್ಲ ನಿನ್ನ ಕೊರತೆಗಳಿಗೆ ಐಶ್ವರ್ಯ ಈ ಸಭೆಯೊಳಗೆ ಇದೆ ಇದೆ. ನೀನು ಹಿಡಿದಿರುವುದು ಹುಣಸೆ ಮರದ ಕೊಂಬೆಯನ್ನು, ನುಗ್ಗೆ ಮರದ ಕೊಂಬೆಯನ್ನಲ್ಲ. ನೀನು ಚಿಂತೆ ಮಾಡಬೇಡ, ನೀನು ಚಿಂತೆ ಮಾಡಬೇಡ. ಅರ್ಥ ಆಗ್ತದೆಯಾ? ಹಾಗಾದರೆ ಪ್ರತಿದಿನ ಪ್ರತಿ ಕ್ಷಣಗಳು ಕೂಡ, ಪ್ರತಿದಿನ ಪ್ರತಿ ಕ್ಷಣಗಳು ಕೂಡ ನೀನು ಆ ದೇಹದ ಸಾರಾಂಶಗಳನ್ನು ಹೀರಿಕೊಂಡು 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 ಬಲದ ಮೇಲೆ ಬಲ, ಮಹಿಮೆ ಮೇಲೆ ಮಹಿಮೆ, ಆಶೀರ್ವಾದ ಮೇಲೆ ಆಶೀರ್ವಾದ, ಕೃಪೆ ಮೇಲೆ ಕೃಪೆಯನ್ನು ಹೊಂದಿಕೊಂಡು ಮುಂದೆ ಸಾಗು, ಮುಂದೆ ಸಾಗು, ಮುಂದೆ ಸಾಗು ಮಗನೇ ಮಗಳೇ. ಹಾಗಾದರೆ ನಾನು ಈ ಭಾಗದಲ್ಲಿ ಯೇಸುವಿನ ದೇಹದ ಕುರಿತಾಗಿ ನಾನು ಮಾತಾಡಿದ್ದೇನೆ. ಇದರಲ್ಲಿ ಎರಡನೆಯ ಭಾಗ ಬಿ ಭಾಗದಲ್ಲಿ ನಾನು ಅದರ ಅಂಗಗಳ ವಿಶೇಷತೆಯನ್ನು ಕುರಿತು ನಾನು ಮಾತಾಡಲಿಕ್ಕೆ ಮುಂದಿನ ಸಂಚಿಕೆಯಲ್ಲಿ ಬಯಸ್ತೇನೆ. ಈಗ ನಾವು ಕಣ್ಣುಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಪ್ಪ, ನನ್ನ ಪ್ರೀತಿಯ ದೇವರೇ, ನಿನ್ನ ಮಹಾ ಕೃಪೆ ಪ್ರೀತಿ ದಯೆಯಿಂದ ನಾವೀ ದಿನಗಳು ಅದಪ್ಪ ಸಭೆಗೆ ಪ್ರವಾದನೆಯ ಸ್ವರಗಳು ಎಂಬ ವಾಕ್ಯ ಭಾಗದಿಂದ ನಾವು ಸಭೆಯ ಕುರಿತಾಗಿ ಧ್ಯಾನಿಸುತ್ತಾ ಇದ್ದೇವೆ. ದೇವರೇ, ಇದು ತಲುಪುವಂಥ ಮಕ್ಕಳಿಗೆ ಸರಿಯಾಗಿ ತಲುಪಿ ಸಭೆಯ ಕುರಿತಾದ ಒಳ್ಳೆಯ ರೆವಲ್ಯೂಷನ್ ಪಡೆದುಕೊಂಡು ಸಭೆಯೊಳಗೆ ಸ್ಥಿರವಾಗಿ ಇದ್ದು ನಿಮಗೆ ಹೆಚ್ಚಿನ ಮಹಿಮೆಯನ್ನು ತೆಗೆದುಕೊಂಡು ಬರಲಿಕ್ಕೆ ಅಪ್ಪ ನಿನ್ನ ಕೃಪೆ ಕೊಡು ಎಂಬುದಾಗಿಯೂ ನಾನು ಬೇಡ್ತೇನೆ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು. ಯೇಸು ಸ್ವಾಮಿಯ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್.